ನಮಸ್ತೆ ಗೆಳೆಯರೇ, ಇವತ್ತು ಒಂದು ಗ್ಯಾಸ್ ಸ್ಟವ್
ಕಂಪ್ಲೀಟ್ ರನ್ನಿಂಗ್.
16ஆந்தேதி.
ಬಂದಿದೆ, 3 ಬರ್ನರ್ ಗ್ಲಾಸ್ ಟಾಪು.
16ஆந்தேதி. ம்.
ಸಿಂಪಲಾಗಿ ರೆಡಿ ಮಾಡ್ತೀನಿ ನೋಡಿ. ಬರೀ 40 ರೂಪಾಯಿ ಇದು. ಜಸ್ಟ್ 40 ರೂಪಾಯಿ ಐಟಮ್ ಇದ್ದರೆ ಸ್ಟೌವು ನೀಟಾಗಿ ರೆಡಿ ಆಗುತ್ತೆ ನೋಡಿ.
உண்மைதான் உண்மைதான். அதான் என் பேர் அது வருது. அதில் என் ப்ரொஃபைலும் வருது.
ಇದು ಓಪನ್ ಮಾಡ್ಕೋಬೇಕು.
அதுதான் எனக்கு அனுப்பிச்சிக்கிறேன்.
ಇದು ಓಪನ್ ಮಾಡಿಕೊಂಡು ಇದರಲ್ಲಿ ಜೆಟ್ ಬರುತ್ತೆ. ಜೆಟ್ ಅಂತ ಕರಿತೀವಿ. ಗ್ಯಾಸ್ನ ಚಿಕ್ಕದಾಗಿ ಫ್ಲೇಮ್ಗೆ ಕನ್ವರ್ಟ್ ಮಾಡೋ ಜೆಟ್ ಅದು.
ம், ஆமாம்.
ಅದೇ ಇಂಪಾರ್ಟೆಂಟ್ ವಸ್ತು ಇದು. ಇದರಲ್ಲಿ ನೋಡಿ, ಇದು ಜೆಟ್.
சாப்பிட்டு இல்லை.
ಇದು ಜೆಟ್ ಕನೆಕ್ಟ್ ಮಾಡಿಕೊಂಡು ನೋಡಿ, ಇದು ಎರಡನೇದು, ಇದು ಈ ಕಡೆದು ಸೈಡ್ದು.
நான் கடைக்கு போகிறேன். ஆ, பண்ணி பேசுகிறேன்
ಇದನ್ನು ಕೂಡ ಅದೇ ಥರ ಓಪನ್ ಮಾಡಿಕೊಂಡು
சரி, நான் ஃப்ரீ ஆகிட்டு பண்ணுறேன்.
ಜೆಟ್ ಚೇಂಜ್ ಮಾಡಬೇಕು. ಜೆಟ್ಟು ಬ್ಲಾಕ್ ಆಗಿರುತ್ತೆ. ಗ್ಯಾಸ್ ಇಂದ ಸಿಲಿಂಡ್ರಿಂದ ಬರೋ ಏರಲ್ಲಿ ಧೂಳು ಕೂತ್ಕೊಂಡು ಅಥವಾ ಕಡ್ಡಿ ಕಸ ಏನಾದರೂ ತಗ್ಲಾಕೊಂಡು ಈ ಜೆಟ್ಟು ನೋಡಿ, ಇದೇ ಜೆಟ್ಟು. ಈ ಜೆಟ್ ಏನಾಗಿರುತ್ತೆ, ಬ್ಲಾಕ್ ಆಗಿರುತ್ತೆ. ಇದನ್ನು ಕ್ಲೀನ್ ಮಾಡಿ ಹಾಕಬೇಕು. ಹೋಗಿದ್ರೆ ಹೊಸದು ಹಾಕಬೇಕು. ನಾವು ಏರ್ ಪಂಪು ಮಾಡಿ ಕ್ಲೀನ್ ಮಾಡಿ ನೋಡಿ, ಏನಾದರೂ ಕಟ್ಕೊಂಡಿದ್ರೆ ಏರ್ ಪಂಪಲ್ಲಿ ಹೋಗ್ಬಿಟ್ಟಿರುತ್ತೆ.
25 ಬೇಕು ಒಂದು ಜೊತೆಗೆ ಇನ್ನೊಂದರಲ್ಲಿ.
ಪ್ರತಿಯೊಬ್ಬರು ರಿಪೇರಿ ಮಾಡೋ ಅಂಗಡಿಯವರು ಈ ಥರದ್ದೊಂದು ಏರ್ ಪಂಪ್ ಇಟ್ಕೊಳ್ಳಿ. 300 ರೂಪಾಯಿ ಅಷ್ಟೇ ಅದು. ಏರ್ ಪಂಪ್ ಅಂತಂದು ಇಟ್ಕೊಂಡ್ರೆ ಸ್ಟವ್ಗಳನ್ನ ಆರಾಮಾಗಿ ರಿಪೇರಿ ಮಾಡ್ಬೋದು. ನೋಡಿ, ಜೆಟ್ ಹಾಕಿದ್ದೀನಿ ಇದಕ್ಕೆ. ಹೊಸ ಜೆಟ್ ಹಾಕಿ ಕ್ಲೀನ್ ಮಾಡಿ ಮತ್ತು ಫಿಟ್ ಮಾಡಿದೆ ನೀಟಾಗಿ ಅದೇ ಥರ. ಫ್ಲೇಮು ಇವಾಗ ನೋಡಿ, ಮೊದಲಿಗಿನ್ನೂ ಇವಾಗಿನ್ನೂ ಫ್ಲೇಮ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಹೊಸ ಸ್ಟವ್ ತಗೊಂಡಾಗ ಹೆಂಗೆ ಬರ್ತಾಯಿತ್ತೋ ಫ್ಲೇಮ್ ಅದೇ ಥರ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಫ್ಲೇಮ್. ಇವಾಗ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀನಿ, ಎರಡು ಕ್ಲೀನ್ ಮಾಡಿದ್ದೀನಿ, ಇನ್ನೊಂದು ಲಾಸ್ಟ್ನೇದು, ಇದು ಮೂರನೇದು. ಒಳಗಡೆ ನಂಬರ್ ಬರುತ್ತೆ. ಸ್ಮಾಲ್ ಬಂದ್ಬಿಟ್ಟು 58 ಬರುತ್ತೆ, ಮೀಡಿಯಮ್ ಬಂದ್ಬಿಟ್ಟು 77 ಬರುತ್ತೆ, ದೊಡ್ಡದು ಜಂಬೋ ಬಂದ್ಬಿಟ್ಟು.